ತಾಂತ್ರಿಕ ಸಮಸ್ಯೆ, ವಿಡಿಯೋ ಕಟ್ಟಾಯಿತು. ಅದನ್ನು ಎರಡನೇ ಭಾಗವಾಗಿ ನಾನೀಗ ವಿಡಿಯೋ ಮಾಡ್ತಿದ್ದೀನಿ, ಕಂಟಿನ್ಯೂ ಮಾಡ್ತಿದ್ದೀನಿ. ಹೌದು, ನಾವು ಚಿಂತನೆ ಮಾಡಿ ನಾವು ತಿಳ್ಕೋಬೇಕು, ಇದು ಅಸಹ್ಯವಾಗಿದೆ, ಇದು ಚೆನ್ನಾಗಿದೆ ಅಂತ ನಮಗೆ ಹೇಗೆ ಗೊತ್ತು? ಅದನ್ನು ಯಾವ ರೀತಿ ನಾವು ನಿರ್ಧಾರ ಮಾಡಿದ್ದೀವಿ? ನಮ್ಮ ಆಲೋಚನೆಗಳು ಸ್ವತಂತ್ರವಾಗಿದೆಯಾ? ದೇವರು ಇದಾನ ಅಂತ ಕೇಳಿದ್ರೆ ಎಸ್ ಅಂದ್ಬಿಡ್ತೀರಿ, ಅಥವಾ ಇಲ್ಲ ಅಂದ್ಬಿಡ್ತೀರಿ. ಇಲ್ಲ ಅಂತ ಹೆಂಗೆ ಗೊತ್ತು ನಿಮಗೆ? ಹೌದು ಅಂತ ಹೆಂಗೆ ಗೊತ್ತು? ಈ ಹೂವು ಚೆನ್ನಾಗಿದೆ ಅಂದರೆ ಆ ಹೂವು ಯಾಕೆ ಚೆನ್ನಾಗಿದೆ ಅಂತ ಯೋಚನೆ ಮಾಡಿದ್ದೀರಾ? ಅದೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಮ ಆಲೋಚನೆಗಳು ಹೊರಗಡೆಯಿಂದ ಎರವಲು ಪಡ್ಕೊಂಡಂಥವೇ ಹೊರತು ನಿಮ್ಮ ಸ್ವಂತದವಲ್ಲ. ನಾವು ಸ್ವಂತ ಆಲೋಚನಾ ಶಕ್ತಿಯಿಂದ ಬದುಕನ್ನು ಕಟ್ಟಬೇಕು. ಚಿಂತನಾರಹಿತ ಘಟ್ಟದಿಂದ ಚಿಂತನಾತೀತ ಘಟ್ಟಕ್ಕೆ ಹೋಗಬೇಕು. ಚಿಂತನಾ ಘಟ್ಟ ನಡುವೆ ಇರ್ತಕ್ಕಂಥದ್ದು. ಚಿಂತನಾ ಘಟ್ಟವನ್ನು ದಾಟಿ ಚಿಂತನಾತೀತ ಘಟ್ಟಕ್ಕೆ ಹೋಗಬೇಕು. ಇವತ್ತು ನಾವು ಈ ಜಗತ್ತು ಅದೇ ರೀತಿ ನಡೀತಿರೋದು. ಎಲ್ರಿಗೂ ಅಧಿಕಾರದ ಆಸೆ. ಮತಾಧಿಕಾರ ಅಂತ ಸಂವಿಧಾನ ನಮಗೆ ಕೊಟ್ಟಿದ್ರೆ ನಾವು ಅದನ್ನು ಮತದಾನ ಅಂತ ಹೇಳಿ ಇವತ್ತು ಮತವನ್ನು ಮಾರ್ಕೋತಾ ಇದ್ದೀವಿ. ದುಡ್ಡು ಇಸ್ಕೊಂಡು ಓಟ್ ಹಾಕ್ತೀವಿ. ಆ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ. ಒಬ್ಬ MLA ಆಯ್ತಾನೆ, ಮಂತ್ರಿ ಆಯ್ತಾನೆ, ಸಾವಿರ ಕೋಟಿ ದುಡ್ಡು ಮಾಡ್ಕೋತಾನೆ. ಇದೊಂದು ಸಂವಿಧಾನ. ನಮ್ಮ ದೇಶ ಗಣತಂತ್ರ ದೇಶ, ಸಮಾಜವಾದಿ ನೆಲೆಗಟ್ಟಿನಲ್ಲಿ ನಿರ್ಮಾಣ ಆದಂಥ ಈ ದೇಶದಲ್ಲಿ ಏನೂ ಇಲ್ಲದೆ ಇರೋನು ಸಾವಿರಾರು ಕೋಟಿ ಆದಾಯ ಮಾಡ್ಕೋತಾನೆ ಅಂದರೆ ಅದನ್ನು ಕೇಳ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಇಲ್ವೇ ಇಲ್ವೇ? ಯಾರು ಕೇಳೋರು? ಎಲ್ಲ ಕಳ್ಳರು. ನಾನೊಂದ್ಸಲ ಎಲ್ಲ ಓದಿದೆ, ಈ ದೇಶವನ್ನು ಕೇವಲ 250 ಕುಟುಂಬಗಳು 140 ಕೋಟಿ ಜನಗಳನ್ನ ಆಳ್ವಿಕೆ ನಡೆಸ್ತಾ ಇದ್ದಾವೆ ಅಂತ. ಅದು ಅಪ್ಪ, ಮಗ, ಮೊಮ್ಮಗ, ಮಕ್ಕಳು, ಅವರು ಚಿಕ್ಕಪ್ಪ ದೊಡ್ಡಪ್ಪ ಅವರೇ ಅಧಿಕಾರದಲ್ಲಿ ಇರ್ತಾರೆ. ನಾವು ಪ್ರಜೆಗಳು ಉಚಿತ ಕೊಡ್ತೀವಿ ಅಂದರೆ ಸಾಕು, ಹಿಂದೆ ಮುಂದೆ ಯೋಚನೆ ಮಾಡೋಂಗಿಲ್ಲ. ಎಲ್ಲಿಂದ ದುಡ್ಡು ಬರ್ತದೆ, ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಾಗಂಗಿಲ್ಲ. ಹೋಗಿ ಬ್ಯಾಂಕಲ್ಲಿ ಕ್ಯೂ ನಿಂತ್ಕೊಬಿಡ್ತೀವಿ. ಈ ಕಡೆ ಬೆಲೆ ಜಾಸ್ತಿ ಮಾಡಿದಾಗ ಬೈತೀವಿ ಸರ್ಕಾರನ. ಇದೆಲ್ಲ ಜೀವನ. ಸ್ವಂತ ಚಿಂತನೆಯಿಂದ ಬದುಕಬೇಕು ನಾವು. ಯಾವಾಗಲೂ ಸ್ವಂತ ಚಿಂತನೆಯಿಂದ ಬದುಕಬೇಕು. ಇಂದಿರಾಜಿ ಎಮರ್ಜೆನ್ಸಿ ಪೀರಿಯಡ್ ಮಾಡಿದಾಗಲೂ ಅಷ್ಟೇ, ಅದನ್ನು ಕೇವಲ ವಿರೋಧಿಸಿದ್ರೆ ಹೊರತು ಯಾತಕ್ಕೆ ನಾವು ವಿರೋಧಿಸ್ತಿದ್ದೀವಿ ಅಂತ ಯಾರಿಗೂ ಗೊತ್ತೇ ಇಲ್ಲ. ಉಳ್ಳವರಿಂದ ಕಿತ್ತು ಇಲ್ಲದವರು ಕೊಟ್ಟರು, ಮನೆ ಇಲ್ಲದವ್ರಿಗೆ ಮನೆ ಸಿಕ್ತು, ಇಂಥ ಅನೇಕ ಒಳ್ಳೆಯ ಕೆಲಸಗಳು ಆಯಿತು. ಆದರೆ ವಿರೋಧ ಪಕ್ಷಗಳು ಬರೀ ನೆಗೆಟಿವ್ ಪಾಯಿಂಟ್ನ ಗುರುತು ಮಾಡದೆ ಹೊರತು ಆ ನೆಗೆಟಿವ್ ಪಾಯಿಂಟನ್ನು ಪಾಸಿಟಿವ್ ಪಾಯಿಂಟಾಗಿ ಪರಿವರ್ತನೆ ಮಾಡೋದಕ್ಕೆ ಯಾರು ಸಹ ಪ್ರಯತ್ನ ಮಾಡಲಿಲ್ಲ. ಈಗ ಮೊನ್ನೆ ಮೊನ್ನೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಅಯ್ಯೋ ಇನ್ನೂ ಫಾರಿನಲ್ಲೇ ಕಂಡುಹಿಡಿಯೋಕ್ಕಾಗಿಲ್ಲ, ನಮ್ಮ ದೇಶದಲ್ಲಿ ಔಷಧಿ ಕಂಡುಹಿಡಿಯೋಕ್ಕಾಯ್ತದ, ನಮ್ಮ ದೇಶದ ಡಾಕ್ಟ್ರುಗಳು ಕಂಡುಹಿಡಿದು ತೋರಿಸಿದ್ರು. ಆಗೇನು ಮಾಡಿದ್ರು ಗೊತ್ತಾ? ಅಲ್ಲಿ ಇಂಜೆಕ್ಷನ್ ಅಂತೇಳಿ ಬಿಸಿನೀರು ಚುಚ್ಚಿ ಕಳಿಸ್ತಾರೆ ಡಾಕ್ಟ್ರು ಅಂತ. ಹಂಗಂತ ಹೇಳಿದಂಥ ವ್ಯಕ್ತಿ ತಾನೇ ಮೊದಲು ನಿಂತ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡ. ಅದನ್ನು ಕೇಳಿದವನು ಆಲೋಚನೆ ಮಾಡಲಿಲ್ಲ, ನಮ್ಮ ನಾಯಕ ಅವತ್ತು ಹಂಗಂದ, ಇವತ್ತು ಹೋಗಿ ತಾನೇ ಇಂಜೆಕ್ಷನ್ ಹಾಕ್ಸ್ಕೋತಾವನೆ ಅಂತ ಯೋಚನೆ ಮಾಡಲಿಲ್ಲ. ಇವನು ಅದನ್ನೇ ಬೊಗಳ್ತಾ ಇದ್ದ ಆಗಲಿಂದನೂ, ಓ ಬಿಸಿನೀರು ಚುಚ್ತಾರಂತೆ ಇನ್ನು ಫಾರಿನಲ್ಲಿ ಅಂದರೆ ನಾವೇನು ಮನುಷ್ಯರಲ್ವೇನ್ರಿ, ನಮಗೆ ಜ್ಞಾನ ಇಲ್ವಾ, ನಾವು ಕಂಡುಹಿಡಿಯಂಗಿಲ್ವಾ? ಜಗತ್ತಿಗೆ ತತ್ವಶಾಸ್ತ್ರವನ್ನು ಅರ್ಥಶಾಸ್ತ್ರವನ್ನು ಕೊಟ್ಟಿರ್ತಕ್ಕಂಥ ನಾವು ಭಾರತೀಯರು. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ರಾಜಕೀಯ ಶಾಸ್ತ್ರವನ್ನು ಬೋಧನೆ ಮಾಡಿದ್ದಾನೆ. ದುಡ್ಡಂದರೆ ಏನು, ಹಣ ಅಂದ್ರೇನು ಅಂತ ಅರ್ಥಶಾಸ್ತ್ರದ ಮುಖಾಂತರ ತೋರಿಸ್ಕೊಟ್ಟವನು ನಮ್ಮ ಕೌಟಿಲ್ಯ, ಚಾಣಕ್ಯ. ಇವತ್ತು ಟೆಲಿಸ್ಕೋಪ್ ಹಾಕ್ಕೊಂಡು ನೋಡಿಕೊಂಡು ಆ ಗ್ರಹ ಅಲ್ಲಿದೆ, ಆ ನಕ್ಷತ್ರ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಅದನ್ನು ಕೇವಲ ಗಣಿತದ ಮುಖಾಂತರ ನಾವು ಸಾವಿರಾರು ವರ್ಷದ ಹಿಂದೆಯೇ ತೋರಿಸ್ಕೊಟ್ಟಿದ್ವಿ. ನಮ್ಮ ದೇಶದ ಪರಿಸ್ಥಿತಿ ಆ ರೀತಿ ಇತ್ತು, ನಾವು ಏನೂ ಅಲ್ಲ ಅಂತಾಯಿತು. ಬ್ರಿಟಿಷರು ನಿಮಗೇನು ಗೊತ್ತಿಲ್ಲ, ನಿಮಗೇನು ಗೊತ್ತಿಲ್ಲ, ನಿಮಗೇನು ಗೊತ್ತಿಲ್ಲ ಅಂತ ನಮ್ಮನ್ನು ದಬ್ಬಾಳಿಕೆ ಮಾಡಿ ನಮಗೆ ಕೆಳಗಡೆ ತಳ್ಳಿದ್ರು. ನಾವು ಏನು ನಮಗೇನು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅಂತ ನಾವೇ ತಿಳ್ಕೊಂಡು. ಇವತ್ತು ಅರಿವಿನ ಪ್ರಪಂಚ ಬಂದಾಗಲೂ ಸಹ ನಮ್ಮ ರಾಜಕಾರಣಿಗಳು ಮಾಡಿದ್ದು ಅದೇ, ನಿಮಗೇನು ಗೊತ್ತಿಲ್ಲ, ನಿಮಗೇನು ಗೊತ್ತಿಲ್ಲ. ಯಾಕೆ ಅವ್ರಿಗೆ ಅಧಿಕಾರಕ್ಕೆ ಬರಬೇಕಲ್ಲ, ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಪ್ರಜೆಗಳಿಗೆ ಬರಬಾರ್ದಲ್ಲ. ಎಲ್ಲಿವರೆಗೆ ಭ್ರಷ್ಟ ಪ್ರಜೆಗಳು ಇರ್ತಾರೋ ಅಲ್ಲಿವರೆಗೂ ಭ್ರಷ್ಟ ಸರ್ಕಾರ ಇರ್ತದೆ. ಒಂದು ದಿನ ಆ ದೇಶ ಸರ್ವನಾಶ ಆಗ್ತದೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಚಿಂತನಾರಹಿತ ಘಟ್ಟದಿಂದ ಚಿಂತನಾತೀತ ಘಟ್ಟಕ್ಕೆ ಹೋಗಿ ತಲುಪಿ, ಸ್ವಂತ ಚಿಂತನೆಯಿಂದ ಬದುಕಿ, ಸ್ವಂತ ಆಲೋಚನೆಯಿಂದ ಬದುಕಿ ಅಂತ ಓಶೋ ಭಗವಾನ್ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೊಂದು ಓಶೋರವರ ವಿಚಾರಧಾರೆಯನ್ನು ಹೇಳ್ತೀನಿ. ಧನ್ಯವಾದಗಳು.